ಥೂ, ನಾನು ಯಾವನ್ಗ ಯಾವಳಿಗೂ ಯಾರಲ್ಲ ಬದಲೇ ಆಗ್ತೀನಿ ಯಾವ. ಥೂ, ನಾನು ಯಾರ ಮನೆ ಬಾಗ್ಲಾಕೋ ಸುತ್ತಾರ್ಕೊಂಡು ಹೋಗ ಅಂತನಲ್ಲ. ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವಳು, ಸಮಬಾಣವೇ ಅವಳಾಗುತ್ತ ನನ್ನ ಜಿಮ್ಮ ಏರಿದರು. ಏ ನಾವು ಯಾವನ್ ಯಾವಳ ಬಾಗ್ಲಕ್ಕೂ ಹೋಗಲ್ಲ, ಸುತ್ತಾರ್ಕೊಂಡು ಹೋಗ ಅಂತವನ್ನಲ್ಲ ನಾನು. ಹ್ಞೂ, ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ಏ ರಾಜಮ್ಮ, ರಾಜಮ್ಮ, ಏಯ್ ಥು, ನೀನು ಇಂತಾಳಂತ ಅನ್ಕೊಂಡಿರ್ಲಿಲ್ಲ. ಸುತ್ತಾರ್ಕೊಂಡು ನಾಯಿ ಸುತ್ತಾರ್ಕೊಂಡು ಸುತ್ತಾರ್ಕೊಂಡು ಬಂದಂಗೆ ಬಂದಿದ್ದೀರಲ್ಲ. ಥೂ, ಏಳು ತಾಕಿ ಏಳು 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 ಕಚಡ ಲೋಪರ್ ಮುಂಡೆ ಏಳು ಕಚಡ ಲೋಪರ್. ನೀನು ನೀನು ಓಡ್ ಬಂದವಳು, ನೀನು ಓಡ್ ಬಂದವಳು ಕಣೇ, ಓಡ್ ಬಂದವಳು ಲೋಪರ್ ಮುಂಡೆ ನೀನು, ಲೋಪರ್ ಓಡ್ ಬಂದಿರೋ ಲೌಡಿ ನೀನು. ಹ್ಞೂ, ನನ್ನ ತಮ್ಮನಿಂದೆ ಯಾವನು ಸಿಕ್ಕಿಲ್ಲ ಅಂತ ನನ್ನ ತಮ್ಮನಿಂದೆ ಓಡ್ ಬಂದಿದೆಯಲ್ಲೇ, ಓಡ್ ಬಂದವಳೆ, ಓಡ್ ಬಂದವಳು ಕಣೆ ನೀನು, ಓಡ್ ಬಂದವಳು.
ಲೋಪರ್ ನನ್ನ ಮಗ ಕುಡ್ದು ಬಂದವನಿ, ಕುಡ್ದು ಬಂದು ಮಾತಾಡ್ತಾನೆ. ನೆಟ್ಗಿದ್ದಿದ್ರೆ ನೆಟ್ಗಿದ್ದು ಬಂದು ಮಾತಾಡಬೇಕು, ಕುಡ್ದು ಬಂದಲ್ಲ ಇಲ್ಲಿ ಬೊಗಳಾಡೋದು ಲೋಪರ್. ಹ್ಞೂ ನೆಟ್ಗಿದ್ದಾಗ ಬಂದು ಅಷ್ಟೊಂದು ಧೈರ್ಯ ಇದ್ರೆ ಮಾತಾಡಲೇ ಗುಲಾಮ. ಹ್ಞೂ ಇಲ್ಲಿ ಬಂದು ಮಾತಾಡ್ತಾ ಇದೆಯಲ್ಲ, ಹ್ಞೂ ನೆಕ್ ಬಂದು ಧೈರ್ಯ ಇದ್ದಾಗ ಬಂದು ಮಾತಾಡು.
ಏಯ್, ನಾನು ಕೊಡಿತೀನಿ ಏನು ಇವಾಗ ಏನು ನೀನು ಓಡ್ ಬಂದವಳು ಮುಚ್ಕೊಂಡು ಡಿದ್ದಿರತ್ ಕಲಿ ನೀನು ನೋಡು.
ತಡೀಲಿ ಪರ್ಕೆ ತಾಬತ್ತೀನಿ, ಪರ್ಕೆ ತಂದು ಕಟ್ಟಿಸ್ತೀನಿ ಲೋಪರ್ ನನ್ನ ಮಗನ್ನ. ನೆಟ್ಗಿದ್ದಾಗ ಬಂದು ಮಾತಾಡೋ ಲೋಪರ್. ಹ್ಞೂ ಈಗೆಲ್ಲ ಬಂದು ಮಾತಾಡೋದು ನೀನು. ನೀನು ಧೈರ್ಯವಾಗಿ ಗಂಡ್ಸಾಗಿದ್ರೆ ನಿನ್ನ ಎಕ್ಕದಲ್ಲೇ ಬಂದು ಮಾತಾಡು. ಹ್ಞೂ ಕುಡ್ದು ಬಂದಲ್ಲ ಮಾತಾಡೋದು ಲೋಪರ್ ನನ್ನ ಮಗನೇ. ಹ್ಞೂ ಹೋಗವು ನಿಮ್ಮ ಮನೆ ಹಾಳಾಗ, ಹೋಗ ಹೋಗ ಹೋಗವು.
ನಿನ್ನ ಮನೆ ಹಾಳಾಗೋಗುತ್ತೆ, ನನ್ಗೆ ಹೇಳ್ತೀಯ. ಏಯ್, ನೀನು ಓಡ್ ಬಂದವಳು ಮುಚ್ಕೊಂಡು ಬೀದಿರತ್ ಕಲಿ. ಕುಡಿಯೋಕೆ ಏನು ಕೊಟ್ಟಿದ್ದೀಯಾನೆ ನಿಮ್ಮ ಅಜ್ಜಿ ಲೋಪರ್?
ಕುಡ್ದಿರೋದೆಲ್ಲ ಇಳಿಬೇಕು ಲೋಪರ್ ನನ್ನ ಮಗನಿಗೆ. ಕುಡ್ದು ಬಂದು ನೆಕ್ಕಿಲ್ ಮಾತಾಡ್ತಾ ಇದ್ದಾನೆ. ಅವಳನ್ನ ಯಾಕೆ ಅಂಬೋದು ನೀನು? ಅವಳನ್ನ ಯಾಕೆ ಅಂಬೋದು? ಅವಳನ್ನ ಯಾಕೆ ಅಂಬೋದು? ಕುಡ್ದಿರಾನು ಸುಮ್ಮನೆ ಎಲ್ಲ ಹೋಗಿ ಬೀಳ್ಕೋಬೇಕು. ಹ್ಞೂ ಇಲ್ಲೆಲ್ಲ ಬಂದಿದೀಯ ಅಂದ್ರೆ ನೋಡು, ಈ ಥೂ ಅಪ್ಪ ಎಮ್ಮ ಸಾಕ ಯೋಗ್ಯತೆ ಇಲ್ಲ ಲೋಪರ್ ನನ್ನ ಮಗ. ಎಲ್ಲ ಕಳ್ಕೊಂಡು ಬೀದಿಗೆ ಬಿದ್ದ, ಇನ್ನು ಕುಡಿತಾನೆ. ಹ್ಞೂ ಕುಡ್ದು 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 ನೀನು ಹಿಂಗೆ ಹಾಳಾಗಿ ಹೋಗೋದೆ ಹೋಗವು. ಹ್ಞೂ ನಿನ್ನ ಮದ್ವೆ ಇಲ್ಲ ಯಾತಿಲ್ಲ. ಹ್ಞೂ ನಿನ್ ನಿನ್ನೇನು ಕಂಡರೇನು ಮಕ್ಳನ್ನ ತಂದು ಕಟ್ಟಿ ಅವ್ರನ್ನ ಅಯ್ಯನ್ ಸತ್ಕಿನ ಇಲ್ಲೋಪರ್ ನನ್ನ ಮಗ ನಿಂಗೆ ಕೈ ಬಿಟ್ರೆ ವಾಸಿ. ಎದ್ದಾಳ ಹಾಸಿಕೆ, ಎದ್ದಾಳು, ಎದ್ದಾಳ ಹಾಸಿಕೆ, ಎದ್ದಾಳು. ಅವಳನ್ನ ಯಾಕೆ ಅಂತೀಯ? ಓ ಅವ್ರಿವತ್ತು ಬಡವಿಗೆ ಅವ್ರು ಬುದ್ಧಿವಂತರಾಗಿ ಎಷ್ಟು ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ತಿಂತಾ ಇದ್ದಾರೆ. ಹಾಂ ನೀನ್ ಎಂತ ಅಂತ ಯೋಚನೆ ಮಾಡು, ನೀನ್ ಎಂತ ಕೆಲಸ ಮಾಡಿದ್ಯಾ, ನೀನ್ ಎಂತ ಲೋಪರ್ ನನ್ನ ಮಗ ಅಂತ ಯೋಚನೆ ಮಾಡು ಬಸುಡಿಕೆ. ಹ್ಞೂ ಇಲ್ಲಿ ಬಂದು ನೆಕ್ ಬಂದು ಇಲ್ಲಿ ಮಾತಾಡೋದಲ್ಲ. ಅವಳನ್ನ ಯಾಕೋ ಅಂತೀಯ ಬಳಿ ಮಗನೇ, ಬಿಟ್ಟು ಬರ್ತೀನಿ. ಓ ಅವಳನ್ನ ಯಾಕೋ ಅಂಬೋದು ನೀನು ಲೋಪರ್?
ಏಯ್ ನೋಡು, ನನ್ನ ಯಾಕೆ ಪರ್ಕೆ ತಗೊಂಡೋಯ್ತೀಯ, ಬಿಟ್ಟರೆ ಸರಿ.
ಅವಳು ಯಾಕೆ ಅಂಬೋದು ನೀನು? ಅವಳು ಯಾಕೆ ಅಂಬೋದು? ಆ ಅವಳು ಇವತ್ತು ಎಷ್ಟು ಒಳ್ಳೆಯವಳು, ಇವತ್ತು ನಾವು ಹುಡಿಕೊಂಡು ಹೋಗಿದ್ರು ಅಂತ ಹೆಣ್ಣು ಸಿಗ್ತಿರ್ಲಿಲ್ಲ ಅಂತ ಒಳ್ಳೆಯವಳು ಗೊತ್ತೇ ಅವಳು. ಅಂತ ಅವಳನ್ನ ನೀನು ನಂಬ್ತೀಯೇನೋ? ಆ ನಿನಗೆ ಅವಳನ್ನಂದ್ರೆ ಒಳ್ಳೇದಾಗಲ್ಲ. ಇನ್ನೂ ಒಳ್ಳೆ ಮಾತನ್ನ ಮಾತಾಡಿಸ್ಕೊಂಡು ಮಾತಾಡಿಸ್ಕೊಂಡು ಅವಳ ಹತ್ರ ಚೆನ್ನಾಗಿರೋದು ಮಾತಾಡ್ಕೊಂಡು ಉಣ್ಕೊಂಡು ತಿನ್ಕೊಂಡು ಒಳ್ಳೆ ರೀತಿಯಿಂದ ಇರೋದು ಬಿಡು. ನನ್ನ ತಮ್ಮ ಏನೋ ತಪ್ಪಾತು ಅಂತ ಹೇಳಿ ಕೇಳ್ಕೊಂಡು ಬಂದು ಅವ್ನ ಕಾಲು ಹಿಡ್ಕೊಂಡು ಏನೋ ಚೆನ್ನಾಗಿರೋದು ಬಿಟ್ಟು ಇಲ್ಲೋದು ಯಾವ ಥರ ಮಾಡ್ಕೊಂಡು ಕುಡ್ಕೊಂಡು ಅವ್ರನ್ನ ಬಾಯಿಗೆ ಬಂದು ಹಂಗೆ ಮಾತಾಡ್ತಾನೆ. ಇಲ್ಲೆಲ್ಲೆಲ್ಲ ಬಿಡ್ಕಾ ಬಿಡ್ರಿ ನೋಡಿ, ಅವ್ನು ಹೇಳಿರ್ತೀನಿ. ಹಾಂ, ಈ ಗುಲಾಮನ್ನ. ಅಯ್ಯೋ ದೇವ್ರಿ, ಯಾಕೆ ರಜಮ್ಮ ಪರ್ಕೆ ತಾಣ ಹಂಗೋಯ್ತೀಯ? ಅಯ್ಯೋ ದೇವ್ರಿ, ಕುಡಿಯೋದು ಕಲ್ತ್ಕೊಂಡೈತಿ ಈ ಹುಡುಗ ಹೋಗತ್ತ. ಅಯ್ಯೋ ಸೆನಕಾಗಿ ಅವನೇನು ಸೆನಕ ಇದ್ದಾನೆ ಅಂತ ಅಂದರೆ ನೋಡಿ ಕುಡಿಯೋದು ಕಲ್ತ್ಕೊಂಡಿರೋದ. ಏ ಕುಡಿಯೋದು ಯಾಕೆ ಕಲ್ತ್ಕೊಂಡೆ? ಹ್ಞೂ ಹಿಂಗೆ ಕುಡಿಬಾರ್ದು ಅಲ್ಲ, ಯಾರನ ಏನಂತಾರೆ ಹೇಳು ಹಿಂಗೆ ಕುಡಿದ್ರೆ. ಅಯ್ಯೋ ನೀನೇನಪ್ಪ ನೀನು ಹಿಂಗೆ ಕುಡ್ದಿದ್ಯಾ ಕಿಟೋ? ಕುಡ್ದಾನು ಸುಮ್ಮ ಮುಚ್ಕೊಂಡಿರ್ಬೇಕಾ? ಹಾಂ, ಅವಳನ್ನ ಓಡ್ ಬಂದವಳು ನೀನು ಅಂತವಳು ಇಂಥವಳು ಅಂತ ಮಾತಾಡ್ತಾ ಇದ್ದಾನಲ್ಲ, ಬಂದು ಇವನಿಗೆ ಎಷ್ಟು ಇರಬೇಡ ನೋಡ್ಲಲ್ ತಮ್ಮ. ಹಾಂ, ಪಾಪ ಅವಳು ಅವಳಾತು ಅವಳು ಬದುಕಾತು, ಅವಳು ಅವ್ರು ಒಡವೆಗೆ ಅವ್ರು ಇವತ್ತು ಬುದ್ಧಿವಂತರಾಗಿ ಗಂಡ ಹೆಂಡತಿ ಮಾಡ್ಕೊಂಡು ತಿಂತಾ ಇದ್ದಾರೆ ನೋಡಿರೆ ಸಂತೋಷ ಆಗುತ್ತೆ. ಅಲ್ಲ ನೋಡಿ ಇವ್ನು ಮಾತಾಡೋದು ನೋಡಿ ಹೆಂಗೆ ಮಾತಾಡ್ತಾನೆ. ಹಾಂ, ಓಡ್ ಬಂದವಳು ಅಂತ ಕೇಳ್ತಾನಲ್ಲ ಅವಳನ್ನ, ಹಾಂ ಹೆಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾನೆ. ಬಿಡತ್ತ ಕುಡ್ದಿರಂತಾಗೇನು? ಹ್ಞೂ ಸುಮ್ಮನತ್ತ ಅವನಿಗೆ ಒಟ್ಟು ಜ್ಞಾನ ಇರಲ್ಲ, ಕುಡ್ದ ಮೇಲೆ ಬೈಕ್ ಬಂದಂಗೆ ಮಾತಾಡ್ತಾವೆ. ಹ್ಞೂ ಕುಡ್ದಾಗ ಹಂಗೆ ಮತ್ತೆ ಕುಡ್ದಾರ್ಗೆ ಯಾರಿಗೂ ನಿಟ್ಟಿರಲ್ಲ. ಹ್ಞೂ ಬೇಡತ್ತ ಕುಡ್ದಂತಾಗೇನು ಒಯ್ ಬೇಡ ಸುಮ್ಕಿರ್ ಕುಡ್ದವನಿ. ಅಯ್ಯೋ ಭಾಗ್ಯಮ್ಮ, ಎಲ್ಲ ಎಚ್ಚರಿಕೆ ಐತೆ ಅವನಿಗೆ. ಓ ಸುಮ್ಕಿರು, ಎಲ್ಲ ಎಚ್ಚರಿಕೆ ಇರೋದಕ್ಕೆ ಮತ್ತೆ ಹಿಂಗೆ ಮಾತಾಡೋದು. ಎಲ್ಲ ಕುಡ್ದಿದ್ರೆ ಇವ್ ನನ್ನೇ ಅನ್ಬೇಕು ಅಂಬದು ನನ್ನ ನೋಡಿ ಇವಳೇನೆ ಇವಳೇ ನನ್ನ ತಮ್ಮನೇ ಹೆಂಡ್ತಿ ಎಲ್ಲ ಗೊತ್ತೈತಿ ಇವನಿಗೆ. ಹಾಂ, ಇವಳೇ ಅಂಬೋದು ಗೊತ್ತೈತೆ, ಓಡ್ ಬಂದವಳು ಅಂಬೋದು ಮಾತಾಡ್ತಾನೆ. ಹಾಂ, ನೀನು ಬಂದು ಮದುವೆ ಆಗಿದ್ಯಾ ಅಂಬೋದು ಮಾತಾಡ್ತಾನೆ. ಏ ರಾಜಮ್ಮ ನೀನು ಇವ್ರ ಮನೆ ಬಾಕ್ಲಾಗ ಸುತ್ತಾರ್ಕೊಂಡು ಬಂದಿದ್ಯಾ ಅಂತ ಮಾತಾಡ್ತಾನೆ. ಹೆಂಗೆ ಬೇಕಾದ್ರೂ ಮಾತಾಡ್ತಾನೆ ಇವನು. ಹಾಂ, ಇದೆಲ್ಲ ನಿಟ್ಟೈತೆ ಮೇಲೆ ಅವನಿಗೆ. ಕುಡ್ದವನೇ ಎಂಬುದು ಸುಮ್ಮನೆ ನೆಪಕ್ಕೆ ಮಾತ್ರ. ಹ್ಞೂ ಎಲ್ಲ ನಿಟ್ಟೈತೆ, ನನ್ನೇ ಅನ್ಬೇಕು ಅಂತ ಅಂತ ಇದ್ದಾನೆ. ಆ ಇಲ್ಲಿಗೆ ಬಂದು ನಮ್ಮನೆ ತಗೆ ಕುಕ್ಕೊಂಡು ಬೈಕಬೇಕು ಅಂಬೋದು ಅದೆಲ್ಲ ನಿಟ್ಟೈತೆ ಇವನಿಗೆ. ಹಾಂ, ಓ ಹೆಂಗೆ ಮಾತಾಡ್ತಾನೆ ನೋಡು. ಬರ್ಲಿ ತಡಿಯೋ, ಹ್ಞೂ ನಿನ್ನ ತಮ್ಮ ಬರಲಿ ಕೇಳ್ತೀನಿ. ಓ ನೀನು ಇವೆಲ್ಲ ಮಾತಾಡೋದಾದ್ರೆ ನೋಡು, ಇವತ್ತೇ ಲಾಸ್ಟು ನನ್ಗೆ ಹಿಂಗೆ ಬಂದು ಹಿಂಗೆ ಕುಡ್ದು ಅದು ಇದು ಮಾತಾಡೋದು ಎಲ್ಲ ಮಾತಾಡ್ಬಿಟ್ಟಿದ್ಯ ಅಂದ್ರೆ ಸರಿ ಹೋಗೋದಿಲ್ಲ ಲೋಪರ್ ನನ್ನ ಮಗನೇ. ಓ ಏನು ಅನ್ಕೊಂಡಿದ್ಯಾ ಹುಟ್ಟು ಲೋಪರ್. ಹ್ಞೂ ನೀನಾಯ್ತು ನಿನ್ನ ಕೆಲಸ ಆಯ್ತು, ಮುಚ್ಕೊಂಡು ಇರೋದ್ ಕಲಿ. ನೀನು ಇಂಥವೆಲ್ಲ ಮಾತಾಡೋದು ಇವೆಲ್ಲ ಮಾಡ್ಬಿಟ್ಟಿದ್ಯ ಅಂದ್ರೆ ಸರಿಯಾಗಲ್ಲ ನೋಡಿ, ಹೇಳಿರ್ತೀನಿ. ಏ ಬಿಡ್ರತ್ತ, ಏನು ಸುಮ್ಕಿರತ್ತ ಬಿಡು ರಾಜಮ್ಮ ಬಿಡು, ಹೋದ್ರು ಹೋಗ್ಲಿ.
ಓ ನಾನೀಗ ರಾಜಮ್ಮ ನಿನ್ನಂಗೆ ಮಾಡ್ಕೊಂಡಿದ್ಯಾ? ನಾನು ಇಲ್ಲೋಡು ಸತ್ರ ನಾನು ಯಾವಳ ಮನೆ ಬಾಕ್ಲಕ್ಕ ಬರಲ್ಲ. ಏಯ್ ನಿನ್ನ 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 ಮನೆ ಬಾಕ್ಲಕ್ಕೆ ನಾನು ಯಾವತ್ತೂ ಬರಲ್ವೇ, ಬರಲ್ಲ. ಹ್ಞೂ ನಿನ್ನ ನಾಚಿಕೆ ಮಾನ ಮರ್ಯಾದೆ ಯಪ್ಪನಿಗೂ ಇಲ್ಲ ಅವನಿಗೆ, ನಿನಗೂ ಇಲ್ಲ. ಇಬ್ಬರು ಸುತ್ತಾರ್ಕೊಂಡು ಬಂದಿದ್ರಲ್ಲ ಇವ್ರ ಮನೆ ಬಾಕ್ಲಕ್ಕೆ, ನಾಚಿಕೆ ಆಗಲ್ವೇ ನಿನಗೆ? ನಾಚಿಕೆ ಆಗಲ್ವೇ? ಹಾಂ, ನಾಚಿಕೆ ಆಗಲ್ವೇ ನಿಮಗೆ? ನಮ್ಮ ಮನೆ ಬಾಗ್ಲಕ್ಕೆ ಸುತ್ತಾರ್ಕೊಂಡ್ ಬಂದಿದ್ರಲ್ಲ, ಅಲ್ಲ ಇವನ ಮನೆ ಬಾಗ್ಲಕ್ಕೆ ಸುತ್ತ ನನ್ನ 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 ತಾಗಿದ್ದಾರೆ ಇವನ ಮನೆ ಬಾಗ್ಲಕ್ಕೆ ಸುತ್ತಾರ್ಕೊಂಬಂದಿದ್ರಲ್ಲ ನಿನ್ನ ಹಾಳಾಗುವಾಗ.
ನೋಡಿ ನಿಮ್ಗೆ ಅಂತಂದು ಬತ್ತೈತೆ ಅಂತೇಳಿ ನಾನು ಬಿಟ್ಟು ಬಂದೆ ಇದ್ರಲ್ಲ, ನೋಡಿ ನಿಮ್ಗೆ ಹೆಂಗಾಗುತ್ತೆ ಅಂತೇಳಿ.
ನೋಡಿ, ಹುಡುಗ ಕುಡಿಯೋದು ಕಲ್ತ್ಕೊಂಡಿರೋದ, ಏಸ್ ಹಿಂಗೆ ಕುಡಿತಿರ್ಲಿಲ್ಲ. ಕುಡಿದ್ರೆ ಇವನ್ ಇವನು ಇರಬೇಕು. ಹ್ಞೂ, ಅದು ಬಿಟ್ಟು ನಮ್ಮನ್ನೆಲ್ಲ ಅಂದ್ರೆ ನಾನು ಸಹಿಸ್ಕೊಂಬಲ್ಲ ನೋಡಿ, ಹೇಳಿರ್ತೀನಿ. ಹ್ಞೂ, ಎಲೆ ಲೋಪರ್, ನಾನು ಏನಾನ ಇನ್ನೊಂದು ದಿವಸ ಏನಾನ ಅಂದಿದಿ ಅಂದ್ರೆ ನೋಡು ತಾಳಿ, ನಿನ್ನ ತಮ್ಮ ಬರಲಿ, ಅದೇ ನಮ್ಮ ಅಯ್ಯಪ್ಪ ಬಂದಾಗ ಮಾತಾಡ್ತೀನಿ ನಾನು. ಹ್ಞೂ, ನಮ್ಮ ಅಯ್ಯಪ್ಪ ಬಂದಾಗ ಮಾತಾಡ್ತೀನಿ ನಾನು. ನಮ್ಮ ನಿನ್ನ ತಮ್ಮ ಅಂತ ಹೇಳಕ್ಕೆ ನಾಸಿಕೆ ಆಗುತ್ತೆ. ಏಳು ಚಿಕ್ಕಾರ, ಅವ್ರಿಗೆ ಎಷ್ಟು ಬುದ್ಧಿ ಐತಿ, ನಿನಗೆ ಒಂದಿಟ್ಟು ಬುದ್ಧಿ ಇಲ್ವಲ್ಲ. ಕತ್ತೆ ಅಯ್ಯವನಿ ಕತ್ತಿ. ಹ್ಞೂ, ಒಂದು ಈಟನ ಬುದ್ಧಿ ಇಲ್ಲ, ದೊಡ್ಡ ಕತ್ತೆ ಆಗ್ಯವನಿ, ಹೆಸ್ರು ಕತ್ತಿದ್ದಂಗೆ ಇದ್ದಾನೆ, ಒಂದು ಈಟನ ಬುದ್ಧಿ ಬೇಡವಿ ಲೋಪರ್ ನನ್ನ ಮಗನಿಗೆ. ಅಲ್ಲ ಏನೇ ಧನ ಇದ್ದಂಗೆ ಇದ್ದಾನೆ. ಹ್ಞೂ, ಅಲ್ಲ ಕ್ವಾಣ ಇದ್ದಂಗೆ ಇದ್ದಾನೆ, ಕ್ವಾಣ ಕ್ವಾಣ. ಹ್ಞೂ, ಒಂದು ಈಟನ ಬುದ್ಧಿ ಬೇಡವಿ ಲೋಪರ್ ನನ್ನ ಮಗನಿಗೆ. ಎಲೆ ಇನ್ನೊಂದು ದಿವಸ ಏನಾನ ಇಲ್ಲಿ ಬಂದು ಮಾತಾಡಿದ್ಯಾ, ಅವಳು ಏನಾನ ಅಂದಿದ್ಯಾ ಅಂದ್ರೆ ನೋಡು, ಓ ಅವಳನ್ನ ಯಾಕೆ ಅಂಬದ್ ನೀನು, ಅವಳು ನಮ್ ಕೊಡ್ದು, ಅವಳು ನನ್ ಕೊಡ್ದು ನೀನು.
ನಾನು ಹಂಗೆ ನೀನು ನೋಡ್ ಮನ್ಯಾಗ ಕುಕ್ಕೊಂಡು ಹೆಣ್ಣು ತಂದಿದ್ದೆ, ಇವಳು ಹೋಗಿ ಎಲ್ಲ ನೀನು ಮದುವೆ ಮಾಡ್ಕೊಂಬಂದಿದ್ದೆ. ಈ ಲೋಪರ್ ಮುಂಡೆ ಓಡ್ ಬಂದಳು, ಈ ಲೋಪರ್ ಮುಂಡೆ. ಹಾಂ, ಓಡ್ ಬಂದಿರಾಳು ಇವಳು, ಓಡ್ ಬಂದಿರೋ ಬೋಸುಡಿ ಮುಂಡೆ ಇವಳು. ಇವಳು ಓಡ್ ಬಂದಿರಾಳು. ಹ್ಞೂ, ಏನು ನೀನೇನು ಹೋಗಿ ಮೆರವಣಿಗೆ ಮಾಡ್ಕೊಂಡು, ಏನು ಛತ್ರದಾಗ ಮಜಾ ಮಾಡ್ಕೊಂಡು, ಅವರೆಲ್ಲ ಲಗ್ನ ಪತ್ರಿಕೆ ಕೊಟ್ಟು ಅವ್ರಿಗೆಲ್ಲ ಹುಗ್ಗಿ ಒಯ್ದು ಮೇಳ್ದಾರ್ನ ಕರೆಸಿ ಗಂಗಮ್ಮನ ಮಾಡ್ಸ್ಕೊಂಡು, ಏನು ಮನ್ಯಾಕೆ ಊರಾಗೆಲ್ಲ ಮೆರವಣಿಗೆ ಮಾಡಿ ಮನ್ಯಾಕೆ ಏನು ಮಂದಂಬಿಸ್ಕೊಂಡಿದ್ದೆ ಏಳ್ನ ಏಳನೇ ನೀನು ಮದುವೆ ಮಾಡ್ಕೊಂಬಂದಿದ್ದೆ. ಹೋಗಿ ಊರಾಗ್ನೆಲ್ಲ ದೊಡ್ಡವ್ರನ್ನ ಕರ್ಕೊಂಡೋಗಿ ಏನನ್ನ ಮದುವೆ ಮಾಡ್ಕೊಂಬಂದಿದ್ದೆ. ಆತು ಇಲ್ಲ. ಹ್ಞೂ, ಯಾವಾಗ ಸರ್ವತ್ನಾಗ ಓಡ್ ಬಂದಿರಾನ್ ಮುಂಡೆ ಇವಳು ಇಂಥಳ್ತಕ್ಕೆ ಸುತ್ತಾರ್ಕೊಂಬಂದಿದ್ದೀನಿ ನೀನು. ಈ ಸರ್ವತ್ನಾಗ ಓಡ್ ಬಂದಿರಾಳು ಇವಳು. ಹ್ಞೂ, ಸರ್ವತ್ನಾಗ ಓಡ್ ಬಂದಿರಾಳು.
ನೋಡಿ ಅವ್ನು ಮಾತಾಡೋದ. ಏ ಬಾಯಿ ಮುಚ್ಚು ಗುಲಾಮ್ ನನ್ನ ಮಗನೇ, ಬಾಯಿ ಮುಚ್ಚು, ಬಾಯಿ ಮುಚ್ಚು, ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ನೋಡು, ಬಾಯಿ ಮುಚ್ಚು, ಮುಚ್ಚ ಬಾಯಿ. ಓ ನೋಡಿ ಇವ್ನು ಮಾತಾಡೋದ ನೋಡಿ ಅಲ್ತವ ಹೆಂಗ್ ಮಾತಾಡ್ತಾನೆ ಅಂತ ಮಾತಾಡಿದ್ರೆ ಯಾರು ಸಹಿಸ್ಕೊಂತಾರೆ? ಹಾ, ಇವತ್ತೇನೋ ಅವಳು ಎಂತ ಗೌರವಾಗ ಇದ್ದಾಳೆ, ಅವಳು ಬಂದ್ರು ಇವತ್ತು ಮದುವೆ ಆದ್ರೂ ಹೆಂಗ ಇದ್ದಾಳೆ ಎಂಬುದು ನಿನಗೇನೋ ಗೊತ್ತು ಲೋಪರ್ ನನ್ನ ಮಗನೇ. ಓಡ್ ಬಂದವಳು ಓಡ್ ಬಂದವಳು ಅಂತ ಮಾತಾಡ್ತೀಯ. ಏ ಅಲ್ಕ ಅಲ್ಲಿ ಬಿಗಿ ಹಿಡ್ದು ಮಾತಾಡು ಲೋಪರ್. ಹ್ಞೂ, ಏನು ಮಾತಾಡ್ತೀಯ ನೀನು? ಮುಚ್ಚ ಬಾಯಿ, ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಕಡ್ಡಿ ಪಟ್ಲಿ ಪರ್ಕೆ ಗಂಟ್ಲಕ್ ತೂರಕ್ ಬಿಡ್ತೀನಿ ನೋಡು. ಏ ಕಿಟ್ಟು, ಹಂಗೆ ಮಾತಾಡ್ಬೇಡ ಕಣ, ಅಂತವೆಲ್ಲ ಮಾತಾಡಬಾರ್ದು, ಸುಮ್ಕೀರು. ನೀನು ನೋಡು ಹೆಂಗೆ ಮಾತಾಡ್ತೀಯ. ನನಗಂತೂ ಭಾಳ ಬೇಜಾರಾಗ್ತೈತೆ, ಹೆಂಗೆ ಮಾತಾಡ್ತಾನೆ ನೋಡು. ಹಾಂ, ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಅಲ್ಕಟ್ ನನ್ನ ಮಗ. ನೋಡ್ತಾ ಇರ್ರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.